ಇನ್ನು ಬಂದಿಲ್ವಾ ರೋಜಾನು ಪೂಜಾನುವೇ? ಇಲ್ಲ ಕಣ್ರತೆ, ಬಂದಿಲ್ಲ. ಅದೇನ್ ಸಾಮಾನು ಹೊತ್ಕೊ ಬರಕ್ ಹೋಗಿದಾರು? ಏ ಮಾಮೂಲಿ ನಾಳೆ ವರಲಕ್ಷ್ಮಿ ಪೂಜೆ ಅಲ್ವಾ, ಹೂವು ಹಣ್ಣು ಬಟ್ಟೆ ಗಿಟ್ಟೆ ತಕೊಳಕ್ ಹೋಗವ್ರೆ. ಓ ಪೂಜನ್ ಗಂಡನು ಬರೋದು ಹಂಗಂದೆ ನಾನು ಫೋನ್ ಮಾಡವ ಅಂತ. ನಾನೇ ಮಾಡಿದೆ ಕಣವ, ಬರಕಾಯ್ಕಿಲ್ಲ ಈಗ ಅಂದ್ರು. ಹಂಗಂತ ಅಂತ ಇದ್ಲಪ್ಪ. ಬಂದೇಲ್ವಲ್ಲ ಮಗ ಒಂದ್ಸತಿನೂ? ಪೂಜಾ ಬಂದು ಎಷ್ಟು ದಿನ ಆಯ್ತು, ಒಂದ್ಸತಿನೂ ತಿರ್ಗಿ ನೋಡಿಲ್ಲಪ್ಪ. ಅವತ್ತೆಲ್ಲಿ ಬಿಟ್ಟುಟ್ಟೋಗಿದ್ದು ಅಷ್ಟೇ. ಯಾಕೋ ಆಪ್ಕಿಪ ಮಾಡ್ಕೊಂಡಿದ್ದಾರೆ ಹೆಂಗೆ ಅಲ್ಲೇ ಅವಳೆಲ್ಲ ಅಂತ. ಏ ಹ್ಞೂ ಇಲ್ಲ ಕಣ್ ಸುಮ್ನಿರಿ. ಆಮೇಲೆ ಕ್ವಾಪ್ಕಿಪ ಮಾಡ್ಕೊಂಡರು ಅಂತ. ಇಲ್ಲ ಕಣ್ ಸುಮ್ನಿರಿ, ಅವ್ರ ಅತ್ತೆ ಜೊತೆ ಮಾತಾಡ್ದೆ ನಾನೇ ನೆನ್ನೆ. ಇರ್ಲಿ ಬಿಡಿ ಇರ್ಲಿ ಬಿಡಿ, ಏನು ಅವಳು ಹೆಂಗ್ ಖುಷಿ ಆಯ್ತದೆ ಅಲ್ಲಿ ಇರ್ಲಿ. ನಾನೇನು ಆಗ್ಲೇ ಬಾ ಈಗ್ಲೇ ಅನ್ನಕ್ಕಿಲ್ಲ. ನನ್ನ ಮಗನ ಅಷ್ಟೇ, ಏನು ತಲೆ ಕೆಡ್ಸ್ಕೊಂಡಿಲ್ಲ. ಇರ್ಲಿ ಬಿಡು ಇರಸ್ತೀನ ಅಂತ ಅಂದಾನೆಕಂತ ಆರಾಮಾಗಿರಿ ಅಂತಂದ್ಲು. ಬಾ ಹಂಗಾರ್ ಸರಿ. ಐಕ್ಳಿಗೆ ಬಿಡುವು ತಕ ಬಾನ್ವೆ, ಇಲ್ಲೇ ಕಟ್ಕೊಬೋದಿತ್ತು ಕಟ್ಟುನಪ್ಪ ನಾನು. ಹ್ಞೂ ಹೇಳಿನಿ. ಈಗೇನು ಹೊಸಿ ರೇಟ್ ಆತೆ, ಎಲ್ಲ ರೇಟು ಏನು ಮುಟ್ಟಕ್ಕಾಯ್ಕಿಲ್ಲ. ಹಂಗು ಲಕ್ಷ್ಮಿ ಕುಣ್ಸಿ ಮಾಡಂಗಿದ್ರೆ ಮಾಡ್ರವ ಅಂದೆ. ಅಯ್ಯೋ ಬಿಡು, ಅದೇನು ಒಂದ್ ವರ್ಷನೂ ಮಾಡಿಲ್ಲ, ಈಗೇನು ಬಿಡು. ಇವಾಗೇನೋ ಪೂಜಾ ರೋಜಾ ಇಬ್ರು ಅವರೇ ಮಾಡ್ತಾರೆ, ಮಾಡಿದ್ರೆ. ಇನ್ ಪೂಜಾನು ಹೋದ್ರೆ ಯಾರು ಮಾಡಾರು? ಅಯ್ಯೋ ಬಿಡು ಬೇಡ, ರೂಢಿ ಮಾಡ್ಕೊ ಬಂದಿಲ್ಲ. ಈಗೇನು ಬರೀ ವಾರ ಒಪ್ಪತ್ತು ಮಾಡ್ಕೊಂಡು ಸೀಗಿ ಮಾಡ್ರಿ ಅಷ್ಟೇ. ಅದೇ. ಹ್ಞೂ ಎಲ್ಗೋಯ್ತದಿ ಮಲ್ಗೆ, ಬಾ ಕುತ್ಕೋ. ಓ ಎಲ್ರು ಸೇರ್ಕೊಂಡು ಮೀಟಿಂಗ್ ಮಾಡ್ತಿದ್ದೀರಾ? ಉಂಕನ್ ಬಾ. ಯಾವ ಮೀಟಿಂಗು? ಬತ್ತೀನಿ ತಡೀರಿ, ಎಲ್ಲೋ ಹೋಯ್ತಾವನಿ. ಎಲ್ಗೆ? ಅದೇ ಕಾಲು ಸೊಪ್ಪು ನೋಡಿದೆ, ಒಣಗೆನೆ ಸೊಪ್ಪು ಹುಸಿ ಚಂದಾಗಿಲ್ಲ, ಹುಳಿಕಾಳು ಜೊತೆ ಹಾಕಬೋದು ಅಂತ ಕುಯ್ಕ ಬರಕ್ ಹೋಯ್ತಾವನಿ. ಕಾಳು ತಕೊಂಡ್ ಸೋಸ್ ಮಾಡ್ಬಿಟ್ಟು ಬಂದೆ, ಸೊಪ್ಪು ಕಿತ್ಕೊ ಬರಕ ಅಂತ ಹೋಯ್ತಾ ಇದೆ. ಬಂದಿರಾ? ಉಂಕಂತ ನಡಿ ಮಲ್ಗೆ, ನಾನು ಬರ್ತೀನಿ. ನಂಗೆ ಸೊಪ್ಪಂದ್ರೆ ಭಾರಿ ಇಷ್ಟ, ಅದ್ರಲ್ಲೂ ಒಣಗೆನೆ ಸೊಪ್ಪಂದ್ರೆ ಪ್ರಾಣ. ಹುಳ್ಳಿಕಾಳು ಜೊತೆ ಹಾಕೊಂಡು ಉಪ್ಸಾರು ಮಾಡ್ಕೊಂಡು ಉಂಡ್ರೆ ಅದ್ರ ಮುಂದೆ ಏನೂ ಇಲ್ಲ. ನಡಿ ಬರ್ತೀನಿ ನಾನು ಅದಲ್ಲಿ. ಬಮ್ಮ ಮಂತೆ ನಡಿಲೇ, ನಾನು ಬರ್ತೀನಿ. ಸಂದಿಗೆ ಸಾರ್ಗಾಯ್ತದೆ. ಬನ್ನಿ ಮಂತೆ, ನಡಿ ನಾನು ಬರ್ತೀನಿ. ಐಕ್ಳು ಇಲ್ಲ, ನಾನು ಒಬ್ಳೆ ಏನ್ ಮಾಡನೆ? ಏ ಇರವ, ಅಲ್ಲಿ ಗಂಟೆ ಯಾಕೆ ನಡ್ದಿ? ಅಯ್ಯ ನಡಿ, ಒಬ್ಳೆ ನಾನೇನ್ ಮಾಡಾನಿಲ್ಲಿ? ಅಯ್ಯೋ ಬನ್ನಿ ಅಲ್ಲವಾ, ಏನಂತೆ? ಸರಿ ನಡಿಲೆ. ಅಯ್ಯೋ ಆಳ್ಗರಿಲ್ಲ ಇತ್ತಕ್ಕೆ ಕರ್ಕ ಬಂದೆ. ಬಮ್ಮ ಅಲ್ಲಿ ಮುಂದಕ್ಕೆ ಕಂತೆ ಸೊಪ್ಪಿರೋದು. ಇದೇನಿದು ದೆವ್ವದ ಮನೆ ಇದ್ದಂಗದಿಲ್ಲ. ಅವ ಸುಮ್ನೆ ನಡಿ, ದೆವ್ವದ ಮನೆ ಏನು ದೆವ್ವ ಅದೇ ಕಣ್ಬಿಗ್ರ ಇಲ್ಲಿ. ಅಮ್ಮ ಸುಮ್ನಿರಿ, ಎದುರಿಸ್ಬೇಡ. ಯಾವ ದೆವ್ವನೂ ಇಲ್ಲ ಭೂತನೂ ಇಲ್ಲ ಕಂತೆ, ನೀನೇನ್ ಹಿಂಗೆ ಎದುರಿಸ್ತದಿ? ಸೊಪ್ಪು ಕುಯ್ಕತೀನಿ ಅನ್ಬಿಟ್ಟು ಈ ದೆವ್ವದ ಮನೆ ಕರ್ಕೊ ಬಂದಿದ್ಯಲ್ಲ. ಏ ಮನೆ ಕರ್ಕೊ ಬಂದಿದ್ದೀನಾ, ಇನ್ನೊಂಚೂರು ಮುಂದಕ್ಕೆ ಹೋಗ್ಬೇಕು. ಇಲ್ಲ ನಿಂತ್ಕೊಂಡ್ರಿ, ಬನ್ನಿ ಹೋಗದ. ಯಪ್ಪ ಎಲ್ರು ಮಾತಾಡಕ್ಕಿಲ್ವಾ? ದೆವ್ವಾದೆ ದೆವ್ವಾದೆ ಅಂತ ಸುಮಾರು ಜನ ಕಣ್ಣು ಬಿದ್ದಿದಂತೆ. ಈಗ ಮೊನ್ನೆ ಮೊನ್ನೆ ತಾನೇ ಹೇಳ್ದ ಸಂಕ್ರ, ಇಲ್ಲೇ ದೆವ್ವ ಇದ್ದದಂತೆ. ಏ ಅಮ್ಮ ಇದೇನಿದು ನಂಗೆ ಪುಕ್ಲ ಹತ್ತಿಸ್ತಿದ್ಯಲ್ಲ? ಬಾ ಬಾ ಮೊದ್ಲು ಹೋಗದ. ಅವ್ವ ನಡೀರವ, ಮೊದ್ಲು ದೆವ್ವ ಅಂದ್ರೆ ಭಯ ನನ್ಗೆ. ಬನ್ನಿ ಮತ್ತೆ, ಯಾಕೆ ನಿಂತ್ಕೊಂಡ್ ಮಾತಾಡ್ತಾ ಇದೀರಿ? ಹೋಗದ ಬಿರ್ಬಿರ್ನಿ, ದೆವ್ವ ಭೂತ ಅನ್ಕೊಂಡು. ಯಪ್ಪ ನೋಡ್ಲೆ ನೋಡ್ಲೆ, ನಿನ್ ಹಿಂದ್ಗಡೆ ಬಂದೋಯ್ತು. ಇದಕ್ಕಮ್ಮ ಹಿಂಗೆ ಎದುರಿಸ್ತೀನಿ ನೀನು? ಭಯ ಆಯ್ತದ ನಂಗೆ, ಮುಂದಕ್ಕೆ ಹೋಗಕ್ಕೆ, ಸುಮ್ನಿರು. ಅಪ್ಪ ನಾನು ನೋಡ್ದೆ. ಅಯ್ಯೋ ಅಲ್ಲೇದಿ ಬಾಲೆ ಬಾಲೆ ಕಡಿಕೆ. ಅಕ್ಕ ಎದುರಿಸ್ಬೇಡ. ನಾನೇ ಎದುರ್ಸನೆ, ಅಲ್ಲೇ ಬಂದೋಯ್ತು. ಅಲ್ಲೇ ದಾರಿಲೇ ಇರಂಗದೆ ಬರೋದು ಹೋಗೋದು ಮಾಡ್ತಾ ಇದೆ. ಇದೇನಕ್ಕ ನೆನ್ನೆ ತಾನೇ ಬಂದು ನೋಡ್ಕೋಗಿ ನಾನು, ನೀವ್ ಹಿಂಗೆ ಎದುರಿಸ್ತಾ ಇದೀರಲ್ಲ. ಅಯ್ಯೋ ನಿಜಕ್ಕಂತಾಯಿ, ನಾನು ನೋಡ್ದೆ. ಅಯ್ಯೋ ನಮ್ಮ ಊರಾಳ ನೋಡ್ನಿಲ್ವಾ? ಮೌ ಸುಮ್ನಿರು, ದಿನ ಇಲ್ಲೇ ಓಡಾಡ್ತೀನಿ ನಾನು, ಯಾವತ್ತೂ ಇಲ್ದಿರೋದು ಇವತ್ತು. ನಮ್ಗೇನು ಹುಚ್ಚ ಸುಮ್ ಸುಮ್ನೆ ಹೇಳಕ್ಕೆ? ಅಯ್ಯೋ ಎಲ್ಲೆಲ್ಲ ಬಂದ್ವಲ್ಲ ನಾವು ಸೊಪ್ಪು ಅನ್ಕೊಂಡು. ನೋಡ್ಲಿ ನೋಡ್ಲಿ ಇಲ್ಲಿ ಬತ್ತು.
ಯಪ್ಪ ಯಪ್ಪ, ನಡೀರಿ ನಡೀರಿ, ಇಲ್ಲಿಂದ ಹೋಗದ ಮೊದ್ಲು. ಯಾಕೋ ಭಯ ಆಯ್ತದೆ. ಉಂಕ ನಡೀರಿ, ಆ ಸೊಪ್ಪು ಬೇಡ ಗಿಪ್ಪು ಬೇಡ, ಮೊದ್ಲು ಮನೆ ಸೇರ್ಕೊಳ್ಳೋದ. ನಿನ್ಗೆ ಹೇಳ್ಬೇಡ್ತಾ ಈ ಮನೆ ಹಣಸೆ ಹೋಗ್ಬೇಕು ಅಂತ ಹೇಳ್ಬೇಡ್ದವ ಮೊದ್ಲೇ ನೀನು? ಅಯ್ಯೋ, ನಿಂಗೆ ಗೊತ್ತ ಅನ್ಕೊಂಡೆ ಕನಕ ನಾನು. ಆಳ್ಗರೀರ ಮಾತಾಡೋರಿ, ಆಮೇಲೆ ಬಂದ್ರು ತಿರ್ಗಾ ಬಂದಿದ್ದ ದೆವ್ವ. ಅಮ್ಮ, ಯಪ್ಪ, ಅಯ್ಯೋ ದೆವ್ವ.
ಏಯ್, ಯಾರು ನೀವು? ಇಲ್ಲೇನ್ ಮಾಡ್ತಾ ಇದ್ದೀರಿ? ನನ್ನ ಜಾಗಕ್ಕೆ ಯಾಕೆ ಬಂದಿದ್ದೀರಿ ನೀವು ಅಂತ? ಸುತ್ತಮುತ್ತ ನನ್ನ ಜಾಗ ಇದು, ಇಲ್ಲಿ ಯಾರು ಬರಂಗಿಲ್ಲ. ನೀವ್ ಯಾಕೆ ಬಂದ್ರಿ? ನನ್ನ ಜಾಗ ಕಿತ್ಕೊಳಕ್ ಬಂದ್ರಾ? ನಮ್ನ ಓಡ್ಸಕ್ ಬಂದಿದ್ದೀರಾ? ನಾನು ನನ್ನ ಮಕ್ಳೆಲ್ಲ ಇವಿ ಇಲ್ಲಿ, ನಮ್ಮನ್ ಜಾಗ ಖಾಲಿ ಮಾಡ್ಸಕ್ ಬಂದಿದ್ದೀರಾ? ನಿಮ್ನ ಸುಮ್ಮನೆ ಬಿಡೋದಿಲ್ಲ.
ಅಯ್ಯೋ ಅಣ್ಣ, ದೇವಣ್ಣ, ತಪ್ಪು ತಿಳ್ಕೊಬಿಟ್ಟಿದಿ. ನಾವಿಲ್ಲಿ ಸೊಪ್ಪು ಕುಯ್ಕೊ ಹೋಗಕ್ ಬಂದು ಈ ಮನೆಗಣ ಹೋಗ್ಬೇಕು ಅಂತ ನಮಗ್ ಗೊತ್ತಿತ್ತಿಲ್ಲ. ಈ ಮಲ್ಗೆನೆ ಕರ್ಕೊ ಬಂದಿದ್ದು. ನಮ್ಮನ್ ಬಿಟ್ಬಿಡೋಣ ಅಮ್ಮ. ಸುಮ್ನಿರು. ಏ, ನನ್ನ ಹೆಸರೇ ಕೇಳಿ ದೆವ್ವಕ್ಕೆ. ಅಯ್ಯೋ ದೇವಣ್ಣ, ಬಿಟ್ಬಿಡು ನಮ್ನ, ಹೊಂಟೈತೀವಿ ನಾವು. ಈ ಕಡೆ ತಿರುಗು ನೋಡಿಕಿಲ್ಲ. ಇಷ್ಟ ದಿನ ಇಲ್ಲೇ ಓಡಾಡ್ತಿದ್ದೆ, ಯಾವತ್ತೂ ಇಲ್ದಿರೋದು ಇವತ್ತೇನು? ಅಯ್ಯೋ ನಿಂದ ಅಮ್ಮಯ್ಯ, ನಾವು ಹೊಂಟೈತೀವಿ.
ಗೊತ್ತು, ನನಗೆ ತೊಂದರೆ ಕೊಡಕ್ಕೆ ಬಂದಿದ್ದೀರಿ ಅಂತ ನಾಟಕ ಆಡ್ತಾ ಇದ್ದೀರಾ.
ಅಯ್ಯೋ ಅಪ್ಪ, ನಾವ್ಯಾಕೆ ನಿಮಗ್ ತೊಂದರೆ ಕೊಡವ? ತೊಂದರೆ ಕೊಡೋದು ನೀನ್ ತಾನೆ. ನಮ್ಮನ್ ಬಿಟ್ಬಿಡುದು ಅಮ್ಮಯ್ಯ. ಎಲ್ಲೆಲ್ಲ ಬಂದು ನಾವ್ ಈ ಕಡೆಗೆ. ಹ್ಞೂ, ನಾವು ಹೊಂಟೈತೀವಿ ಮನೆಗೆ, ಬಿಡೋಣ. ನಮ್ಗೆ ದೆವ್ವ ಅಂದ್ರೆ ಭಾರಿ ಭಯ.
ಭಯ ಇರೋರು ದೆವ್ವದ ಮನೆಗೆ ಯಾಕೆ ಬಂದ್ರಿ? ನನಗೆ ಗೊತ್ತು, ಗುಂಪು ಕಟ್ಕ ಬಂದಿದ್ದೀರಾ ನಾನು ಓಡ್ಸಕ್ಕೆ. ಕರೀನಾ ನನ್ನ ಗುಂಪ? ನನ್ ಗುಂಪು ತೋರ್ಸನಾ?
ಅಯ್ಯಪ್ಪ, ನೀನು ತಡ್ಕೊಳಕ್ಕೆ ಆಯ್ತಲ್ಲ, ನೀನ್ ಗುಂಪು ಕರ್ತೀಯ? ಬೇಡ ಬೇಡ, ನಾವು ಹೊಂಟೈತೀವಿ. ಇನ್ಯಾವತ್ತೂ ಇದ್ದಕ್ಕೆ ತಲೆ ಹಾಕೊಂಡು ಮಲ್ಗಕ್ಕಿಲ್ಲ. ನಮ್ಮನ್ ಬಿಟ್ಬಿಡು. ಇಷ್ಟ ದಿನ ಬರ್ತಿದೆ, ಏನು ಆಗಿತ್ತಿಲ್ಲ. ಇವ್ರನ್ನೆಲ್ಲ ಕರ್ಕೊ ಬಂದಾಗ್ಲೇ ಹಿಂಗಾಯ್ತು. ಸುಮ್ ಕುತ್ಕೋ. ಹೋ, ನಾವು ಕರ್ಸಿದವೇನೋ ದೆವ್ವವ ಹಂಗ್ ಮಾತಾಡ್ತಾಳೆ. ಸುಮ್ಮನೆ ಇರಮ್ಮ, ನನ್ ಕಷ್ಟ ನನ್ಗೆ ಇಲ್ಲಿ. ನಿಮ್ದಮ್ಮಯ್ಯ ಕಣಣ ದೇವಣ್ಣ, ನಾವ್ ಯಾವ ತೊಂದ್ರೆನೂ ಕೊಡಕ್ಕಿಲ್ಲ ನಿನ್ಗೆ. ಹೇಳದ್ವಲ್ಲ, ಇಲ್ಲಿ ಸೊಪ್ಪು ಚೆನ್ನಾಗದೆ ಅಂತ ಕುಯ್ಕೊಂಡು ಹೋಗಕ್ ಬಂದು ಈ ಮನೆಗಣಾಗೆ ಹೋಗ್ಬೇಕು ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಏನೋ ಮಿಸ್ ಆಗಿ ಬಂದ್ಬಿಟ್ಟಿವಿ. ನಿಮ್ ಕಾಲಕ್ಕೆ ಬೇಕಾದ್ರೂ ಬೀಳ್ತೀವಿ, ಗುಂಪು ಗಿಂಪು ಕರಿಬೇಡ, ನಾವು ಹೊಂಟೋಯ್ತೀವಿ, ನಮ್ಮನ್ನ ಬಿಟ್ಬಿಡು.
ನಿಜ ಹೇಳ್ತಾ ಇದ್ದೀರಾ? ನನ್ನನ್ನು ಯಾಮರ್ಸಕ್ಕಾಗಲ್ಲ. ಹೋಗಿ ಮಂತ್ರವಾದಿ ಗಿಂತ್ರವಾದಿ ಅಂತ ಕರ್ಕ ಬಂದ್ರು ನಿಮ್ಮನ್ ಪೀಸ್ ಪೀಸ್ ಮಾಡಕ್ ಬಿಡ್ತೀನಿ. ಇದು ನನ್ನ ಜಾಗ.
ಅಯ್ಯಪ್ಪ, ಈ ಜಾಗ ಇಟ್ಕೊಂಡು ನಾವೇನ್ ಮಾಡವ? ಈ ಜಾಗದಲ್ಲಿ ನೀನು ನಿನ್ ಗುಂಪೇ ಇರು, ನಮ್ಮನ್ ಮನೆಗೆ ಹೋಗಕ್ ಬಿಟ್ಬಿಡು ಅಷ್ಟೇ.
ಸರಿ ಸರಿ, ಈ ಕಡೆ ಇನ್ಯಾವತ್ತೂ ಬರಬಾರ್ದು. ನಾನು ನನ್ನ ಸಂಸಾರ ಚೆನ್ನಾಗಿವಿ ಇಲ್ಲಿ. ಇನ್ನೊಂದ್ಸತಿ ನೀವು ಯಾರು ಬಂದ್ರು ನಿಮ್ಮನ್ನು ನಮ್ಮ ಜೊತೆಗೆ ಸೇರ್ಸ್ಕೊಬಿಡ್ತೀವಿ.
ಅಯ್ಯಪ್ಪ, ಇಲ್ಲ ಇಲ್ಲ, ಈ ಊರಲ್ಲಿ ಜಾಗ ಅದೇ ಅನ್ನೋದೇ ಮರ್ತ್ಬಿಡ್ತೀವಿ. ಮೊದ್ಲು ನಮ್ಗೆ ದಾರಿ ಬಿಡು.
ಹ್ಞೂ, ನಿಮ್ಮ ಅಕ್ಕ ಎಲ್ಲ ಗೊತ್ತಾಯ್ತು ನನಗೆ. ಯಾರಾದರೂ ಬಂದರೆ ನೀವೇ ಎಲ್ಲ ಯಾರನ್ನಾದ್ರೂ ಕಳ್ಸಿದ್ರು ನಿಮ್ಮ ಮನೆಗೆ ಹುಡುಕ ಬರ್ತೀನಿ.
ಯಪ್ಪ, ಮನೆಗ? ಇಲ್ಲ ಇಲ್ಲ ದಮ್ಮಯ್ಯ ಅಣ್ಣ, ನಿಮಗ್ ನಾವು ತೊಂದರೆ ಕೊಡಕ್ಕಿಲ್ಲ, ನಮಗೂ ತೊಂದರೆ ಕೊಡ್ಬೇಡಿ.
ಸರಿ ಸರಿ, ಮೊದಲಿಂದ ಜಾಗ ಖಾಲಿ ಮಾಡಿ. ಇಲ್ಲಿ ನಡ್ದಿರೋದು ಯಾರಿಗೂ ಹೇಳಂಗಿಲ್ಲ, ಹೇಳಿದ್ರೆ ಗೊತ್ತಲ್ಲ.
ಇಲ್ಲ ಇಲ್ಲ, ನಮ್ಮ ತಾಯಿ ಅಣ್ಣಗೂ ನಾನು ಹೇಳಕ್ಕಿಲ್ಲ. ಇವ್ ನನ್ನ ಮೇಲೆ ಬೇರೆ ಹಣೆ ಇಕ್ತಾಳೆ. ಆಯ್ತಾಯ್ತು ಬಿಡು, ಯಾರಿಗೂ ಹೇಳಕ್ಕಿಲ್ಲ, ದಾರಿ ಬಿಡು.
ಸರಿ ಸರಿ, ಓಡಿ ಓಡಿ ತಿರುಗಿ ನೋಡ್ದಂಗೆ. <laughs> ಭಯ ಇರಬೇಕು ದೆವ್ವ ಅಂದ್ರೆ.
ಎತ್ತಾಗೋಯ್ತು? ಅಯ್ಯೋ, ಅಲ್ಲಿ ಮನೆ ಮೇಕ್ ಹೋಗಿ. ಯಪ್ಪ.
ಏನ್ ನೋಡ್ತಾ ಇದ್ದೀರಿ? ಹೋಗಿ.
ಏ, ಬನ್ನಿ ಬನ್ನಿ, ಹೋಗದ. ಓ, ಬದಿಕಂಡೆ ಕಣಪ್ಪ.
<laughs> ನನ್ನ ಜಾಗ, ಯಾರು ಬರಂಗಿಲ್ಲ. ಹಂಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಮನೆಗೂ ಬಂದ್ಬಿಡ್ತೀನಿ. <laughs>